Hi all, welcome back to my channel. ನಾನು ಉಷಾ. ಇವತ್ತು ಟ್ಯೂಸ್ಡೇ ಮಾರ್ನಿಂಗ್ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ ಮನೆಗೆ ಬಂದೆ. ಮನೆಗೆ ಬಂದು ಹಿಂದಿನ ದಿನ ರುಬ್ಬಿಟ್ಟಿದ್ದ ದೋಸೆ ಹಿಟ್ಟಿಗೆ ಸ್ವಲ್ಪ ಎತ್ತಿಟ್ಬಿಟ್ಟು ಉಪ್ಪನ್ನ ಬೆರೆಸ್ಕೊಳ್ತಾ ಇದ್ದೀನಿ. ನಾನಿದು ದೋಸೆ ಮಾಡೋ ಅಷ್ಟೊತ್ತಿಗೆ ಇನ್ನೂ ಒಂದೊಂದು ಒಂದು ಒಂದೂವರೆ ಗಂಟೆ ಆಗುತ್ತೆ. ಹಾಗಾಗಿ ಅದಕ್ಕೆ ಮುಂಚೆನೇ ನಾನು ಸ್ವಲ್ಪ ಸಾಲ್ಟನ್ನ ಬೆರೆಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಇನ್ನು ಉಳಿದಿರೋ ಹಿಟ್ಟನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ, ಮತ್ತು ಯಾವಾಗಾದರೂ ಬೇಕಾದಾಗ ಹಾಕ್ಕೊಳ್ಬೋದು. ಮುಂಚೆನೇ ಉಪ್ಪು ಹಾಕಿಟ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಸಾಲ್ಟನ್ನ ಸೇರಿಸಿ ಎತ್ತಿಟ್ಕೊಳ್ತೀನಿ. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸಿ ಪೂಜೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜೆ ಕೂಡ ಮುಗಿಸ್ಕೊಂಡೆ. ಬೆಳಗ್ಗೆ ಹೊತ್ತು ಬೇಗ ಬೇಗ ಪೂಜೆ ಆಗಿಬಿಟ್ರೆ ಇಡೀ ದಿನದ ಕೆಲಸ ಮುಗ್ದಾಗೆ ಅನಿಸುತ್ತೆ. ಹಾಗೆ ಹಿಂದಿನ ದಿನ ಹಾರ ಹಾಕಿದ್ನಲ್ಲ ಹೂವಿಂದು, ಅದು ನೋಡಿ ಫೋಟೋಗೆ ಹಾಕಿದ್ದೀನಿ. ಹಾಗೆ ತುಂಬ ದಾಸವಾಳಗಳಿತ್ತು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಇವತ್ತು ಪೂಜೆಗೆ. ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು ದೇವ್ರ ಪೂಜೆ. ಮಾರ್ನಿಂಗ್ ಪೂಜೆ ಆಗಿಬಿಟ್ರೆ ಒಂಥರ ಫ್ರೆಶ್ನೆಸ್ ಇರುತ್ತೆ, ಡೇ ಫುಲ್ಲು ಒಂಥರ ಮೆಂಟಲಿ ಸ್ಟ್ರೆಸ್ ಇರೋದಿಲ್ಲ. ಹಾಗೆ ಇವತ್ತು ತಿಂಡಿಗೆ ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿ ಮೊದಲಿಗೆ ಕೆಂಪು ಚಟ್ನಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿನೀರಿಗೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿಟ್ಕೊಂಡಿದ್ದೆ. ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಜೀರಿಗೆ, ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ. ನಂತರ ಕಾಯಿ ಚಟ್ನಿಗೆ ಸ್ವಲ್ಪ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಎಲೆ, ಒಂದು ಚೂರು ಶುಂಠಿ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತೀನಿ, ಅಂದರೆ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಫ್ರೈ ಮಾಡಿ ಹಾಕೋದ್ರಿಂದ ಚಟ್ನಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಂಡು ಕಡಲೆ ಸೇರಿಸಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಇದಕ್ಕೆ ನೀವು ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋಬೋದು, ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದು ಕೂಡ ರುಬ್ಬಿ ಎತ್ತಿಟ್ಕೊಂಡಾಯಿತು. ಈಗ ಬಾಣಲಿ ಇಟ್ಟು ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಆಲೂಗಡ್ಡೆ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ ಸ್ಮ್ಯಾಶ್ ಮಾಡಿ. ಆಲೂಗಡ್ಡೆ ಒಗ್ಗರಣೆಗೆ ನಾನು ಈರುಳ್ಳಿ, ಕಡಲೆಬೇಳೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾವು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ಮ್ಯಾಶ್ ಮಾಡಿಟ್ಟಿರೋ ಅಂಥ ಆಲೂಗಡ್ಡೆ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಗಟ್ಟಿ ಇರಬೇಕು, ಗ್ರೇ ತೆಳುವಾಗಿ ಆಗಬಾರ್ದು. ಆಲೂಗಡ್ಡೆ ಪಲ್ಯ ಸ್ವಲ್ಪ ಗಟ್ಟಿ ಇದ್ದರೆ ಮಸಾಲೆ ದೋಸೆಗೆ ಚೆನ್ನಾಗಿರುತ್ತೆ. ನಾವು ಮಧ್ಯೆ ಫಿಲ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲೂಗಡ್ಡೆ ಪಲ್ಯ ಕೂಡ ಮುಗೀತು. ನಂತರ ಒಂದು ತವಾನ ಬಿಸಿಗಿಟ್ಕೊಂಡು ಹಾಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಚಟ್ನಿಗಳು ಕೂಡ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಪ್ಯಾನ್ ಕಾದ ನಂತರ ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸಾಫ್ಟಾಗಿ ಅಂದರೆ ನುಣ್ಣಗೆ ರುಬ್ಕೊಳ್ಳೋದ್ರಿಂದ ನಾವು ದೋಸೆನ ಎಷ್ಟು ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು. ದೋಸೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದೊಂದೆರಡು ಸೆಕೆಂಡ್ ಆದ ನಂತರ ನಾವು ರುಬ್ಬಿಟ್ಕೊಂಡಿರೋವಂಥ ಕೆಂಪು ಚಟ್ನಿಯನ್ನು ಇದನ್ನು ಫಿಲ್ ಮಾಡ್ಕೊಳ್ಳೋಣ. ಇದಕ್ಕೆ ಇದು ಫಿಲ್ ಮಾಡಿಕೊಂಡು ಸ್ವಲ್ಪ ಆಲೂಗಡ್ಡೆ ಫಲ್ ಪಲ್ಯನ ಇದಕ್ಕೆ ಮಧ್ಯದಲ್ಲಿ ಇಟ್ಟು ಒಂದು ಕಡೆ ಬೇಯಿಸಿದ್ರೆ ಸಾಕಾಗತ್ತೆ ಇದು. ನೋಡಿ, ಈಗ ಇದನ್ನು ತೆಗೆದಿಟ್ಕೊಂಡ್ರೆ ಮಸಾಲೆ ದೋಸೆ ರೆಡಿ ಆಗತ್ತೆ. ಎಷ್ಟು ಗರಿಗರಿಯಾಗಿ ಆಗತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಮಿಕ್ಕಿದ ದೋಸೆಗಳನ್ನು ಕೂಡ ಹಾಕ್ಕೊಳ್ತೀನಿ. ಈಗ ಮಕ್ಕಳಿಗೆ ತಿಂಡಿ ಕೊಡಬೇಕಲ್ಲ, ಹಾಗೆ ಬಾಕ್ಸ್ಗಳಿಗೂ ಕೂಡ ಬೇಕು. ಬಾಕ್ಸ್ಗೆ ಮಸಾಲೆ ದೋಸೆ ಬೇಡ ಹಾಗೆ ಕೊಡಮ್ಮ ಅಂದರು, ಹಾಗಾಗಿ ಪ್ಲೇನ್ ದೋಸೆ ಅವ್ರಿಗೆ ಮಾಡಿ ಕೊಡ್ತೀನಿ. ಈಗ ತಿನ್ನೋದಕ್ಕೆ ಮಸಾಲೆ ದೋಸೆ ರೆಡಿ ಮಾಡಿಕೊಂಡು ಬೇಗ ಬೇಗ ಬೆಳಗಿನ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಆಮೇಲೆ ಫ್ರೀಯಾಗಿರ್ಬೋದು. ಹಾಗಾಗಿ ನಾನು ಬೇಗ ಬೇಗ ಎದ್ದು ಕೆಲಸಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ. ಇಡೀ ದಿನ ಮಾಡೋ ಕೆಲಸನ ಸ್ವಲ್ಪ ಬೇಗ ಎದ್ದು ಮಾಡಿಕೊಂಡ್ರೆ ಬೇಗ ಆಗತ್ತೆ. ಮತ್ತು ಪುನಃ ಅದೇ ಥರ ದೋಸೆ ಹಾಕ್ಕೊಂಡು ಒಂದೆರಡು ನಿಮಿಷ ಆದ ನಂತರ ಈ ಕೆಂಪು ಚಟ್ನಿನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಆಲೂಗಡ್ಡೆ ಪಲ್ಯನ ಹಾಕಿ ತೆಗೆದಿಟ್ಕೊಂಡ್ರೆ ಆಗುತ್ತೆ. ಇದು ಒಂದು ಕಡೆ ರೋಸ್ಟ್ ಮಾಡೋದಷ್ಟೇ. ನೋಡಿ, ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ರೆಡಿಯಾಗಿದೆ. ಮಕ್ಕಳಿಗೆ ತಿನ್ನಿಸಿ ಹಾಗೆ ಅವ್ರಿಗೆ ಬಾಕ್ಸ್ ಮಾಡಿ ಕಳಿಸ್ಬಿಟ್ಟು ನಾನು ಕೂಡ ತಿಂಡಿಗೆ ತೊಗೊಳ್ತೀನಿ. ನಂತರ ಟೀ, ಆಮೇಲೆ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಮಕ್ಕಳು ಬರೋ ಟೈಮ್ಗೆ ಜ್ಯೂಸ್ ಮಾಡ್ತಾಯಿದ್ದೀನಿ. ಈಗ ಬೇಸಿಗೆ ಶುರುವಾಗಿದೆ ಅಲ್ಲ, ಹಾಗೆ ದೋಸೆ ಮತ್ತು ಚಪಾತಿ ಪೂರಿ ಆ ಥರದ್ದು ಏನಾದರೂ ತಿಂದ್ಬಿಟ್ರೆ ತುಂಬ ದಾಹ ಆಗುತ್ತೆ. ಹಾಗಾಗಿ ಕರ್ಬೂಜ ಹಣ್ಣಿತ್ತು. ಈಗ ಕರ್ಬೂಜ ಹಣ್ಣನ್ನ ಕಟ್ ಮಾಡಿ ತೊಗೊಂಡು ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ತೀನಿ. ಇದಕ್ಕೆ ಬೆಲ್ಲ ಕೂಡ ಹಾಕಿ ಮಾಡ್ಬೋದು, ಪಾನಕ ಟೈಪು. ಮಕ್ಕಳು ಸಕ್ಕರೆ ಹಾಕಿದರೆ ಇಷ್ಟಪಡ್ತಾರೆ, ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಬೇಕಂದರೆ ನೀರು ಸೇರಿಸ್ಕೊಬೋದು. ಮಕ್ಕಳು ಕೂಡ ಬಂದಿದ್ದಾರೆ, ಅವ್ರಿಗೆ ಜ್ಯೂಸ್ ಕೊಟ್ಬಿಡ್ತೀನಿ. ನಂತರ ಅವರು ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಟ್ಯೂಷನ್ಗೆ ಹೋಗ್ತಾರೆ. ಈಗ ಜ್ಯೂಸ್ ಕೂಡ ರೆಡಿ ಆಯಿತು. ಹಾಗೆ ಸಂಜೆ ಒಂದು ಮದುವೆದು ರಿಸೆಪ್ಷನ್ ಇದೆ. ಅಡುಗೆದು ಚಿಂತೆ ಇಲ್ಲ, ಅಡುಗೆ ಏನೂ ಮಾಡ್ಕೊಂಡಿಲ್ಲ ಇವತ್ತು. ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.